ವಾಷಿಂಗ್ ಮಿಷಿನ್ನಲ್ಲಿ ಬಟ್ಟೆಯನ್ನು ಒಗೆಯುವಾಗ ಚಿಟಿಕೆ ಆಗುವಷ್ಟು ಈ ಪುಡಿಯನ್ನು ಹಾಕ್ಬಿಡಿ, ಬಟ್ಟೆಗಳೆಲ್ಲ ಆಗುತ್ತೆ ಫುಲ್ ಕ್ಲೀನ್ ಘಮ ಘಮ. ಲಾಂಡ್ರಿ ಅವರು ಕೂಡ ಈ ಒಂದು ಗುಟ್ಟನ್ನು ಹೇಳೋದಿಲ್ಲ. ಇದಕ್ಕೆ ಸಾವಿರಾರು ರೂಪಾಯಿ ಹಣ ವ್ಯರ್ಥ ಮಾಡೋ ಅಗತ್ಯ ಇಲ್ಲ. ಕೇವಲ ರೂಪಾಯಿಗಳಲ್ಲೇ ಮನೆಯೆಲ್ಲ ಘಮ ಘಮ ಅಂತ ಅನ್ನತ್ತೆ, ಫುಲ್ ಕ್ಲೀನ್ ಆಗುತ್ತೆ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಳ್ಳೆ ಒಳ್ಳೆಯ ಉಪಯೋಗ ಆಗುವಂತಹ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಮೊದಲನೇ ಟಿಪ್, ನಾನಿಲ್ಲಿ 2 ಕರ್ಪೂರನ ತೊಗೊಂಡಿದ್ದೀನಿ. ಆ ಕರ್ಪೂರವನ್ನು ಕುಟ್ಟಿ ಈ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಲೋಟ ಆಗೋಷ್ಟು, ಚಿಕ್ಕ ಲೋಟ, ಒಂದು ಲೋಟ ಆಗೋಷ್ಟು ಕುಡಿಯೋ ನೀರನ್ನು ಹಾಕೋಬೇಕಾಗತ್ತೆ. ಸಾಲ್ಟ್ ವಾಟರ್ ಬೇಡ, ಕುಡಿಯೋ ನೀರನ್ನು ಹಾಕ್ಕೊಳ್ಳಿ. ಅದರ ಜೊತೆಗೆ ಇದನ್ನು ಜವಾದ್ ಪುಡಿ ಅಂತ ಕರೀತಾರೆ. ಕೆಲವರು ಕಮೆಂಟ್ ಮಾಡಿ ನನಗೆ ಹೇಳಿದರು ಹಿಂದೊಮ್ಮೆ, ಇದನ್ನು ನಮ್ಮ ಕಡೆ ಜವಾರ್ ಪುಡಿ ಅಂತ ಕರಿತೀವಿ ಅಂತೇಳಿ. ನಾವು ಇದನ್ನು ಜವಾದ್ ಪುಡಿ ಅಂತ ಕರಿತೀವಿ. ಇದು ಎಲ್ಲ ಗಂದಿಗೆ ಅಂಗಡಿಗಳಲ್ಲಿ, ನಾರ್ಮಲ್ ಶಾಪ್ಗಳಲ್ಲೂ ಕೂಡ ಸಿಗುತ್ತೆ. ನೋಡಿ, ಕರ್ಪೂರದ ಜೊತೆಗೆ ಜವಾದ್ ಪುಡಿಯನ್ನು ಚಿಟಿಕೆ ಆಗೋಷ್ಟು ಹಾಕೋಬೇಕಾಗುತ್ತೆ. ನೀರನ್ನು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊಳ್ಳಿ. ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ತಾ ಕೆಲವೊಂದು ವಸ್ತುಗಳನ್ನು ಇಟ್ಟಿರ್ತೀವಿ ಆ ಜಾಗಗಳಲ್ಲಿ, ಮತ್ತು ಈ ರೀತಿ ಸ್ಕ್ರೀನ್ ಬಟ್ಟೆಗಳ ಹತ್ರ, ಬಾಗಿಲಿನ ಹತ್ರ, ಮತ್ತು ಈ ರೀತಿ ಸೋಫಾ ಇಟ್ಟಿರೋವಂಥ ಜಾಗದಲ್ಲಿ, ಮತ್ತು ಕಿಟಕಿ ಹತ್ರ, ಈ ಸ್ಕ್ರೀನ್ ಬಟ್ಟೆಗಳಿಗೆ, ಮತ್ತು ಈ ಕಬೋರ್ಡ್ಸ್ ಎಲ್ಲ ಇರುತ್ತಲ್ವ ಆ ಜಾಗದಲ್ಲಿ ಸ್ಪ್ರೇ ಮಾಡ್ಕೊಳ್ತಾ ಹಾಗೆ ಶೇಕ್ ಮಾಡಬೇಕು. ಯಾಕಂದರೆ ಆ ಪುಡಿಯೆಲ್ಲ ಕೆಳಗಡೆ ಕೂತಿರುತ್ತೆ. ಮತ್ತು ಕರ್ಪೂರ ಕೂಡ ಬಳಸಿರ್ತೀವಿ, ಒಂದೊಳ್ಳೆ ಸುಗಂಧ ಅನ್ನೋದಿರುತ್ತೆ, ಕೀಟಾಣುಗಳು ಹುಳುಗಳು ಕೂಡ ಬರೋದಿಲ್ಲ. ಈ ರೀತಿ ಕರ್ಟನ್ಗೆಲ್ಲ ಸ್ಪ್ರೇ ಮಾಡೋದ್ರಿಂದ ಗಾಳಿ ಬಂದಾಗ ಒಂದೊಳ್ಳೆ ಸುವಾಸನೆ ಅನ್ನೋದು ಮನೆಗೆ ಬರುತ್ತೆ. ಅದ್ರ ಜೊತೆಗೆ ಈ ರೀತಿ ಬಾಗ್ಲಿಂದೆ ಹುಕ್ಕನ್ನೆಲ್ಲ ಹಾಕಿರ್ತಾರಲ್ವ, ಅಲ್ಲಿ ಬಟ್ಟೆಗಳನ್ನ ನೇತಾಕಿರ್ತೀವಿ, ಅಲ್ಲೂ ಕೂಡ ಸ್ಪ್ರೇ ಮಾಡಿ ಮನೆಯೆಲ್ಲ ಘಮ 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 ಅಂತ ಅನ್ನತ್ತೆ. ಮುಂದಿನ ಟಿಪ್ ನೋಡಿ, ನಾನಿಲ್ಲಿ ಮನೆ ನೆಲ ಒರೆಸೋದಕ್ಕೆ ಅಂತ ನೀರನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದೆರಡು ಕರ್ಪೂರನ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಚಿಟಿಕೆ ಆಗೋಷ್ಟು ಈ ಜವಾದ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಜವಾದ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿಕೊಂಡು ಮಾಪನ್ನು ಅದ್ದಿ ಮನೆ ನೆಲವನ್ನು ಒರೆಸೋದ್ರಿಂದ ಇರುವೆ ನೊಣಗಳ ಕಾಟ ಇರೋದಿಲ್ಲ. ಜೊತೆಗೆ ಜಿರಳೆಗಳು ಕೂಡ ಅಷ್ಟೇ. ಇಲ್ಲಿ ಕರ್ಪೂರ ಬಳಸಿರೋದ್ರಿಂದ ಮತ್ತು ಈ ಜವಾದ ಪುಡಿಯ ಘಮಕ್ಕೆ ಯಾವುದೇ ರೀತಿಯ ನೊಣ, ಇರುವೆ ಮತ್ತು ಅದ್ರ ಜೊತೆಗೆ ಜಿರಳೆಗಳು ಕೂಡ ಬರೋದಿಲ್ಲ. ನೋಡಿ, ಈ ಕುಂಕುಮಕ್ಕೆ ಕೆಲವೊಮ್ಮೆ ಹುಳುಗಳು ಅನ್ನೋದು ಬಂದ್ಬಿಡುತ್ತೆ. ಆ ರೀತಿ ಹುಳ ಬರಬಾರ್ದು ಅಂತಂದರೆ ಈ ಜವಾದ ಪುಡಿಯನ್ನು ಚಿಟಿಕೆ ಆಗೋಷ್ಟು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ನಂತರ ಕುಂಕುಮನ ಇಟ್ಕೊಳ್ಳೋದ್ರಿಂದ ಒಂದೊಳ್ಳೆ ಸುಗಂಧ ಕೂಡ ಬರುತ್ತೆ. ಒಂದು ರೀತಿ ಪಾಸಿಟಿವ್ ಫೀಲ್ ಆಗುತ್ತೆ, ಘಮ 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 ಅಂತ ಅಂತಿರುತ್ತೆ. ಈ ಒಂದು ಪುಡಿ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಬೆಲೆ ಕೇವಲ ಒಂದು 30 ರೂಪಾಯಿ ಅಷ್ಟೇ. ಎಲ್ಲ ಗಂತಿಗೆ ಅಂಗಡಿ ಅಥವಾ ಈ ಪೂಜಾ ಸಾಮಗ್ರಿಗಳು ಸಿಗೋ ಅಂಗಡಿಲೆಲ್ಲ ಸಿಗತ್ತೆ ನೋಡಿ. ಈಗ ನಾನೊಂದು ಲೋಟದಲ್ಲಿ ನೀರನ್ನು ತೊಗೊಂಡಿದ್ದೀನಿ, ಅಥವಾ ಒಂದು ಕಪ್ನಲ್ಲಿ ಚಿಕ್ಕದಾಗಿರೋಂಥ ಒಂದು ಬೌಲ್ನಲ್ಲಾದರೂ ಬಟ್ಲಲ್ಲಿ ತೊಗೊಳ್ಳಿ. ಆ ನೀರಿನ ಜೊತೆಗೆ ಚಿಟಿಕೆ ಆಗೋಷ್ಟು ಈ ಜವಾದ್ ಪುಡಿಯನ್ನು ಹಾಕಿ ಮಿಶ್ರಣ ಮಾಡಿ ಇದನ್ನು ದೇವ್ರ ಮನೆಯಲ್ಲಿ ಇಡಿ. ಇದೊಂದು ಒಳ್ಳೆ ಘಮ ಅನ್ನೋದು ಬರ್ತಾ ಇರುತ್ತೆ. ಆದಷ್ಟು ನಾವು ದೇವ್ರ ಮನೆನ ಸುಗಂಧ ಭರಿತವಾಗಿ ಇಟ್ಕೊಳ್ಬೇಕು. ಇದರ ಸುಗಂಧ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ದೇವ್ರ ಮನೆ ಒಳಗೆ ಹೋದಾಗ ಒಂದೊಳ್ಳೆ ಇದರ ಒಂದು ಸುಗಂಧದಿಂದ ಪಾಸಿಟಿವ್ ಫೀಲ್ ಅನ್ನೋದು ಬರುತ್ತೆ. ಮುಂದಿನ ಟಿಪ್, ದೀಪ ಹಚ್ಚೋದಕ್ಕಿಂತ ಮೊದಲು ಈ ರೀತಿ ದೀಪದ ಎಣ್ಣೆಯ ಜೊತೆಗೆ ದೀಪಕ್ಕೆ ಒಂದು ಚಿಟಿಕೆ ಆಗುವಷ್ಟು ಜವಾದ ಪುಡಿಯನ್ನು ಹಾಕಿ. ಎರಡೂ ದೀಪಕ್ಕೂ ಕೂಡ ನಾನು ಚಿಟಿಕೆ ಆಗುವಷ್ಟು, ಚಿಟಿಕೆ ಸಾಕಾಗುತ್ತೆ. ಜವಾದ ಪುಡಿಯನ್ನು ಹಾಕಿ ದೀಪ ಹಚ್ಚೋದ್ರಿಂದ ಒಂದೊಳ್ಳೆ ಘಮ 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 ಅಂತ ಒಂದು ಸುಗಂಧ ಅನ್ನೋದು ಬರ್ತಾ ಇರುತ್ತೆ. ಈ ರೀತಿ ದೀಪವನ್ನು ಹಚ್ಚಿ ನೋಡಿ, ತುಂಬಾ ಚೆನ್ನಾಗಿ ಒಂದೊಳ್ಳೆ ಪಾಸಿಟಿವ್ ಸಕಾರಾತ್ಮಕವಾದ ಫೀಲ್ ಅನ್ನೋದು ಬರುತ್ತೆ. ದೀಪ ಹಚ್ಚುವಂತಹ ಎಣ್ಣೆಯ ಜೊತೆಗೆ ಜವಾದ ಪುಡಿಯನ್ನು ಮಿಶ್ರಣ ಮಾಡಿ ದೀಪವನ್ನು ಹಚ್ಚಿ ನೋಡಿ. ಯಾವಾಗಲೂ ದೀಪ ಹಚ್ಚೋದಕ್ಕಿಂತ ಇದೊಂದು ರೀತಿಯ ಬೇರೆ ರೀತಿಯ ಇನ್ನು ಸುಗಂಧವನ್ನು ಬೀರೋದ್ರಿಂದ, ನ್ಯಾಚುರಲ್ ಫ್ರಾಗ್ರೆನ್ಸ್ ಇರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಮುಂದಿನ ಟಿಪ್, ಜವಾದು ಪುಡಿಯಿಂದ ಇಷ್ಟೆಲ್ಲ ಉಪಯೋಗ ಇದೆಯಾ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ. ಈ ಜವಾದು ಪುಡಿ ಅನ್ನೋದು ನ್ಯಾಚುರಲ್ಲಾಗಿ ಸಿದ್ಧ ಆಗುವಂಥದ್ದು, ನೈಸರ್ಗಿಕವಾಗಿ ನಮಗೆ ಸಿಗುವಂಥದ್ದು. ಇದರ ಸುಗಂಧ ಕೂಡ ಅಷ್ಟೇ ನೈಸರ್ಗಿಕವಾದದ್ದು. ಪರ್ಫ್ಯೂಮ್ ಅಥವಾ ಕೆಮಿಕಲ್ ಇರುವಂಥ ಸೆಂಟ್ಗಳನ್ನ ಬಳಸೋದಕ್ಕಿಂತ ಈ ಜವಾದು ಪುಡಿಯನ್ನು ತಗೊಂಡು ಅಲ್ಲಲ್ಲಿ ಸ್ಕಿನ್ ಮೇಲೆ ಹಚ್ಕೊಳ್ಳೋದ್ರಿಂದ ಘಮ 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 ಅಂತ ಇಡೀ ದಿನ ಘಮಘಮಿಸುತ್ತೀರಾ, ಅಷ್ಟು ಒಳ್ಳೆ ಸುಗಂಧ ಅನ್ನೋದು ಬರುತ್ತೆ. ಈ ಒಂದು ಜವಾದು ಪುಡಿಯಿಂದ ನ್ಯಾಚುರಲ್ ಪರ್ಫ್ಯೂಮ್ ಆಗಿ ಇದು ಕೆಲಸ ಮಾಡುತ್ತೆ. ಮುಂದಿನ ಟಿಪ್ ನೋಡಿ, ಇಲ್ಲಿ ನಾನಿಲ್ಲಿ ಜವಾದು ಪುಡಿಯನ್ನು ತಗೊಂಡಿದ್ದೀನಿ. ಇದನ್ನು ಯಾವ ಥರ ನಾವು ಬಟ್ಟೆ ಒಗೆಯೋದಕ್ಕೆ ಬಳಸ್ಕೊಳ್ಬೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಒಂದು ಪ್ಲೇಟನ್ನು ತಗೊಂಡಿದ್ದೀನಿ. ಇವಾಗ ಈ ರೀತಿ ಕಾಯನ್ನು ತುರ್ಕೊಳ್ತೀವಲ್ವ, ಆ ರೀತಿ ಈ ಒಂದು ಸೋಪನ್ನು, ಬಟ್ಟೆ ಸೋಪನ್ನು ತೊಗೊಂಡಿದ್ದೀನಿ. ಅದನ್ನು ಈಸಿಯಾಗಿ ಒಂದು ಸ್ವಲ್ಪ ಇದ್ರೆ ಸಾಕಾಗುತ್ತೆ. ನಮಗೆ ಬೇಕಾದಾಗ ಬೇಕಾದಾಗ ಒಂಚೂರು ಚೂರು ಈ ರೀತಿ ತುರ್ಕೊಂಡು ಬಳಸ್ಕೊಳ್ಬೋದು. ನಾನಿಲ್ಲಿ ಒಂಚೂರೇ ಚೂರು ಸೋಪಿನ ಪುಡಿಯನ್ನು, ಬಟ್ಟೆ ಸೋಪಿನ ಪುಡಿಯನ್ನು ಸಿದ್ಧ ಮಾಡ್ಕೊಂಡಿದ್ದೀನಿ. ಅಂದರೆ ಸೋಪನ್ನು ತುರ್ಕೊಂಡು, ಇದು ಬಂದು ಬಾತಿಂಗ್ ಸೋಪ್, ಸ್ನಾನಕ್ಕೆ ಅಂತ ಬಳಸುವಂಥ ಸೋಪ್, ಯಾವ ಕಂಪ್ನಿದಾದರೂ ತಗೊಳ್ಬಹುದು. ಈಗ ಈ ಸೋಪಿನ ಪುಡಿ ಜೊತೆಗೆ ನಾನು ಬಟ್ಟೆ ಒಗೆಯೋಕ್ಕೆ ಬಳಸುವಂಥ ಸೋಪಿನ ಪುಡಿಯನ್ನು ಕೂಡ ನಾನು ಸಿದ್ಧ ಮಾಡ್ಕೊಂಡಿದ್ದೀನಿ. ನೋಡಿ, ಇದು ಬಾತಿಂಗ್ ಸೋಪ್ ಪೌಡರ್, ಅದ್ರ ಜೊತೆಗೆ ಇದು ಕ್ಲಾತ್ ವಾಶ್ಗೆ ಅಂತ ಬಳಸುವಂಥ ಆ ಒಂದು ಬಟ್ಟೆಯ ಸೋಪಿನ ಒಂದು ಪುಡಿ. ಇದೆರಡರ ಜೊತೆಗೆ ಈಗ ಚಿಟಿಕೆ ಆಗೋಷ್ಟು ಜವಾದು ಪುಡಿಯನ್ನು ಒಂದು ಬಟ್ಟೆಯನ್ನು ಹಾಕ್ಕೊಂಡು, ಬಟ್ಟೆ ತೆಳ್ಳಕ್ಕಿರಬೇಕು, ಕಾಟನ್ ಬಟ್ಟೆ ಟ್ರಾನ್ಸ್ಪರೆಂಟ್ ಆಗಿರಬೇಕು. ಆ ಬಟ್ಟೆ ಮೇಲೆ ಈ ಎರಡೂ ಥರದ ಸೋಪಿನ ಪುಡಿಯನ್ನು ಹಾಕ್ಕೊಂಡು ಜವಾದು ಪುಡಿ ಚಿಟಿಕೆ ಆಗೋಷ್ಟು ಹಾಕೋಬೇಕಾಗತ್ತೆ. ಅದನ್ನು ಹಾಕಿ ಈ ರೀತಿ ಲೂಸಾಗಿ ಗಂಟನ್ನು ಕಟ್ಟಬೇಕಾಗುತ್ತೆ. ಟೈಟಾಗಿ ಕಟ್ಟುವಂಥ ಅಗತ್ಯ ಇಲ್ಲ. ಲೂಸಾಗಿ ಈ ಥರ ಕಟ್ಬಿಟ್ರೆ ಈ ಒಂದು ಜಾದು ಮಾಡುವಂಥ ಒಂದು ಗಂಟು, ಪುಟ್ಟ ಗಂಟು ಅನ್ನೋದು ಸಿದ್ಧ ಆಗಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಯೂನಿಫಾರ್ಮ್ಗಳಾಗಿರ್ಬೋದು ಅಥವಾ ಶರ್ಟ್ಗಳಾಗಿರ್ಬೋದು, ಕಾಲರ್ ಪಟ್ಟಿ ಹತ್ರ ಎಲ್ಲ ತುಂಬಾ ಕೊಳೆ ಆಗಿರುತ್ತೆ. ಇದನ್ನು ನಾವು ವಾಶ್ ಮಾಡಿದ್ರೂ ಕೂಡ ಹೋಗೋದೇ ಇಲ್ಲ. ಮಿಷಿನ್ ವಾಶ್ ಮಾಡಿದ್ರೂ ಕೂಡ ಕೈಯಲ್ಲಿ ಉಜ್ಜಿ ತಿಕ್ಕಿ ಕಷ್ಟ ಪಡೋದೇ ಬೇಡ. ನೋಡಿ, ಲಾಂಡ್ರಿ ಅವರು ಕೂಡ ಈ ಗುಟ್ಟನ್ನು ಹೇಳೋದಿಲ್ಲ ಅಂತ ಹೇಳಿದೆ. ಜಸ್ಟು ಡೆಟಾಲನ್ನು ತಗೊಂಡು ಆ ಕಾಲರ್ ಪಟ್ಟಿ ಹತ್ರ ಹಾಕಿಬಿಡಿ. ಕಾಲರ್ ಪಟ್ಟಿ ಹತ್ರ ಹಾಕಿ ನಂತರ ನೋಡಿ, ಇಲ್ಲಿ ಶರ್ಟ್ನ ಜೋಬಿನ ಮೇಲ್ಭಾಗದಲ್ಲೂ ಕೂಡ ಕಲೆ ಅನ್ನೋದಾಗಿದೆ. ಕಲೆ ಏನಾದರೂ ಆಗಿದೆ ಅಂದರೆ ಈ ಡೆಟಾಲನ್ನು ಚೂರೇ ಚೂರು ತೊಗೊಂಡು ಆ ಕಲೆ ಆಗಿರುವಂಥ ಜಾಗಕ್ಕೆ ಹಾಕಿ. ಇದೆಲ್ಲ ಯಾವ ಥರ ಹೋಗುತ್ತೆ ನಾನು ಮಿಷಿನ್ ವಾಶೇ ಮಾಡಿ ತೋರಿಸ್ತೀನಿ ನಿಮಗೆ, ಯಾವ ಥರ ಈ ಕಲೆಗಳೆಲ್ಲ ಹೋಗುತ್ತೆ ಅಂತ ನೀವೇ ನೋಡ್ಬೋದು. ಮತ್ತು ಯೂನಿಫಾರ್ಮ್ ಶರ್ಟ್ನಲ್ಲೂ ಕೂಡ ಸ್ವಲ್ಪ ಕಲೆ ಆಗಿದೆ ನೋಡಿ ಈ ರೀತಿ. ನಾನು ಇಲ್ಲೂ ಒಂದು ಸ್ವಲ್ಪ ಡೆಟಾಲನ್ನು ಹಾಕಿದ್ದೀನಿ. ಇವಾಗ ಮಿಷಿನ್ಗೆ ಎಲ್ಲ ಬಟ್ಟೆಗಳನ್ನು ಹಾಕಿ ನಂತರ ಈ ಒಂದು ಸಿಂಪಲ್ ಪುಡಿಯನ್ನು ಹಾಕ್ಬಿಟ್ಟು ನೀವು ಬಟ್ಟೆ ವಾಶ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ ನೀವೇ ನೋಡ್ಬೋದು. ಸಿಂಪಲ್ ಪುಡಿ ಅಂತಂದರೆ ಜವಾದ್ ಪುಡಿನ ನಾವು ಈ ರೀತಿ ಬಟ್ಟೆ ಒಳಗಡೆ ಇದ್ರ ಜೊತೆಗೆ ಇನ್ನೂ ಎರಡು ಥರದ ನಾವು ಪುಡಿಗಳನ್ನು ಸೇರಿಸಿದ್ದೀವಿ ಅಲ್ವಾ. ಇದೇನಾಗುತ್ತೆ, ನಾವು ಮಿಷಿನ್ ಒಳಗಡೆ ಈ ರೀತಿ ಗಂಟನ್ನು ಮಾಡಿ ಹಾಕೋದ್ರಿಂದ ಇದು ರೊಟೇಟ್ ಆಗಬೇಕಾದ್ರೆ ಇದರಲ್ಲಿರುವಂಥ ಸೋಪಿನ ಪುಡಿ ಮತ್ತು ಜವಾದ್ ಪುಡಿ ಎಲ್ಲ ಮಿಶ್ರಣ ಆಗಿ ಆ ಅಂಶ ಅನ್ನೋದು ಬಟ್ಟೆಯಿಂದ ಹೊರಗಡೆ ಬಂದು ಎಲ್ಲ ಬಟ್ಟೆಗಳಿಗೂ ಒಂದೊಳ್ಳೆ ಸುಗಂಧ ಅನ್ನೋದು ಬೀರುತ್ತೆ. ಮತ್ತು ಡೆಟಾಲ್ ಹಾಕಿದ್ದೀವಲ್ವ, ಅದೆಲ್ಲ ಕಲೆಗಳನ್ನು ತೆಗೆಯುತ್ತೆ. ನಾನಿವಾಗ ನೋಡಿ ಇಲ್ಲಿ ಲಿಕ್ವಿಡನ್ನು ಹಾಕಿದ್ದೀನಿ. ಇವಾಗ ಪ್ರೋಗ್ರಾಮನ್ನು ಸೆಟ್ ಮಾಡ್ತಾ ಇದ್ದೀನಿ. ಬಟ್ಟೆ ವಾಶ್ ಆಗೋದಕ್ಕೆ ಶುರು ಆಗಿದೆ. ಇಲ್ಲಿ ಯಾವುದು ಕೂಡ ಬಣ್ಣ ಬಿಟ್ಕೊಳ್ಳೋ ಅಂಥ ಬಟ್ಟೆಗಳಿಲ್ಲ, ಹಾಗಾಗಿ ನಾನು ಮಿಕ್ಸ್ನಲ್ಲಿ ಹಾಕಿದ್ದೀನಿ. ನೋಡಿ ಇವಾಗ ಎಲ್ಲ ಬಟ್ಟೆಗಳು ಕೂಡ ಈ ರೀತಿ ರೊಟೇಟ್ ಆಗ್ತಾ ಇದೆ, ಗಂಟು ಕೂಡ ಮಧ್ಯದಲ್ಲಿ ಇದೆ. ನೋಡಿ ಇವಾಗ ವಾಶ್ ಮಾಡಿದ್ದಾಗಿದೆ. ಎಷ್ಟು ಚೆನ್ನಾಗಿ ಈ ಕಾಲರ್ ಪಟ್ಟಿನಲ್ಲಿ ಎಷ್ಟು ಕೊಳೆ ಇತ್ತು, ಎಷ್ಟು ಚೆನ್ನಾಗಿ ಕ್ಲೀನಾಗಿ ಕೊಳೆ ಅನ್ನೋದು ಹೋಗಿದೆ ಅಂತೇಳಿ ನೀವೇ ನೋಡ್ಬೋದು. ನಿಮ್ಮ ಹತ್ರ ಡೆಟಾಲ್ ಇಲ್ಲ ಅಂತಂದರೆ ಆ ಕಾಲರ್ ಪಟ್ಟಿ ಹತ್ರ ಸ್ವಲ್ಪ ಬಟ್ಟೆ ಸೋಪಿನ ಪುಡಿಯನ್ನು ಹಾಕಿ ನೀರನ್ನು ಹಾಕಿ ಈಗ ಸವರ್ಬಿಡಿ, ಅಷ್ಟೇ ಸಾಕು. ಉಜ್ಜಿ ತಿಕ್ಕಿ ಶ್ರಮ ಪಡೋಕೆ ಹೋಗ್ಬೇಡಿ. ಈ ಟಿಪ್ಪನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಮತ್ತು ಇಲ್ಲೂ ಕೂಡ ಕಲೆ ಆಗಿತ್ತು, ಸ್ವಲ್ಪ ಮಟ್ಟಿಗೆ ಹೋಗಿದೆ ನೋಡಿ. ಇನ್ನೊಂದು ಸತಿ ವಾಶ್ ಮಾಡಿದಾಗ ಈ ಕಲೆ ಇನ್ನೂ ಸಂಪೂರ್ಣವಾಗಿ ಹೋಗ್ಬಿಡುತ್ತೆ. ಮತ್ತು ಜೋಬಿನ ಮೇಲೆ ಕೂಡ ಕಲೆ ಇತ್ತಲ್ಲ ನೋಡಿ, ಆ ಕಲೆ ಇಲ್ವೇನೋ ಅನ್ನೋ ಥರ ಮಾಯ ಆಗಿದೆ. ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ ಶ್ರೀಮತಿಯರೇ. ಧನ್ಯವಾದಗಳು.